ಆನ್ಲೈನ್ ವಂಚನೆಯಿಂದ ಹಣ ಕಳೆದುಕೊಂಡಿದ್ದರೆ ಪಡೆಯಲು ಹೀಗೆ ಮಾಡಿ. ಆನ್ಲೈನ್ ವಂಚನೆ ನಡೆದಾಗ ಕೂಡಲೇ 1930ಗೆ ಕರೆ ಮಾಡಿ. National Cyber Crime Reporting Portal ನಲ್ಲಿ ದೂರು ಸಲ್ಲಿಸಿ. ಎಲ್ಲರಿಗೂ ನಮಸ್ಕಾರ. ಸೈಬರ್ ಕ್ರೈಮ್ ಎನ್ನುವುದು ಇಂದು ನಾನಾ ಸ್ವರೂಪದಲ್ಲಿ ನಡೆಯುತ್ತಿದೆ. ದೇಶದಲ್ಲಿ ಆನ್ಲೈನ್ ಸೇವೆಗಳು ಮತ್ತು ಆ್ಯಪ್ ಆಧಾರಿತ ಸೇವೆ, ಇ ಕಾಮರ್ಸ್ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಹಲವು ವಿಧದ ವಂಚನೆಗಳು ನಡೆಯುತ್ತದೆ. ಆನ್ಲೈನ್ ಕ್ಯಾಬ್ ಬುಕ್ಕಿಂಗ್, ಬ್ಯಾಂಕಿಂಗ್, ಸರಕು ಖರೀದಿ, UPI ಪಾವತಿ ಹೀಗೆ ಹತ್ತು ಹಲವು ಸ್ವರೂಪದ ವಂಚನೆಗಳು ನಡೆದಾಗ ದೂರು ನೀಡುವುದು ಅಗತ್ಯ. ಆದರೆ ಅರಿವಿನ ಕೊರತೆ ಮತ್ತು ಕೆಲವೊಂದು ಪ್ರಸಂಗಗಳಲ್ಲಿ ಮರ್ಯಾದೆಗೆ ಅಂಜಿ ಜನರು ದೂರು ದಾಖಲಿಸಲು ಹಿಂದೇಟು ಹಾಕುತ್ತಾರೆ. ಆದರೆ ಸಾಕಷ್ಟು ಸಂದರ್ಭದಲ್ಲಿ ಆನ್ಲೈನ್ ವಂಚನೆಗಳು ನಡೆದಾಗ ಆ ಕ್ಷಣಕ್ಕೆ ಏನು ಮಾಡಬೇಕೆಂದು ತಿಳಿಯದೆ ಭಯದಲ್ಲೇ ಸುಮ್ಮನಾಗುವುದು ಸರ್ವೇ ಸಾಮಾನ್ಯ. ಹಾಗಾಗಿ ಈ ವಿಡಿಯೋ ಪೂರ್ತಿ ನೋಡಿ, ನೀವು ಜಾಗರೂಕರಾಗಿ ನಿಮ್ಮವರನ್ನು ಜಾಗೃತಗೊಳಿಸಿ. ಮೊದಲಾಗಿ ತಕ್ಷಣ ಮಾಡಬೇಕಾದ ಕೆಲಸಗಳು: 1930ಗೆ ಕರೆ ಮಾಡಿ. ಹಣಕಾಸು ವಂಚನೆ ನಡೆದಾಗ ಕೂಡಲೇ ಭಾರತೀಯ cyber crime financial fraud reporting ಮತ್ತು ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಸಹಾಯವಾಣಿ 1930ಗೆ ಕರೆ ಮಾಡಿ ವರದಿ ಮಾಡಿ. ಇದು ಹಣವನ್ನು ಮರಳಿ ಪಡೆಯಲು ಸಹಾಯ ಮಾಡುತ್ತದೆ. ನೆನಪಿರಲಿ, ತಕ್ಷಣ ಅಂದರೆ ಗೋಲ್ಡನ್ ಅವರ್ಸ್ನಲ್ಲಿ ವಂಚನೆ ಆದ ತಕ್ಷಣ ಕರೆ ಮಾಡಿ. ದಿನದ 24 ಗಂಟೆ ಕಾರ್ಯನಿರ್ವಹಿಸುವ ಈ ಸಹಾಯವಾಣಿಯು ಕನ್ನಡ ಭಾಷೆ ಆಯ್ಕೆಗೂ ಅವಕಾಶವಿದೆ. IVR follow ಮಾಡಿ ಆಪರೇಟರ್ಗೆ ಕನೆಕ್ಟ್ ಆದ ಮೇಲೆ ನಿಮ್ಮ ಹೆಸರು, ಮೊಬೈಲ್ ಸಂಖ್ಯೆ, ವಂಚನೆಯ ಸ್ವರೂಪ, ವಹಿವಾಟಿನ ವಿವರಗಳು ಮತ್ತು ಕಳೆದುಹೋದ ಮೊತ್ತದಂತಹ ಕಡ್ಡಾಯ ವಿವರಗಳನ್ನು ನೀಡಿ. ಹೀಗೆ ನಿಮ್ಮ ಫೋನ್ನಲ್ಲಿ ನಿಮ್ಮ ಆರಂಭಿಕ ದೂರನ್ನು ಯಶಸ್ವಿಯಾಗಿ ನೋಂದಾಯಿಸಿದ ನಂತರ ನೀವು SMS ಮೂಲಕ ಸ್ವೀಕೃತಿ ಸಂಖ್ಯೆಯನ್ನು ಸ್ವೀಕರಿಸುತ್ತೀರಿ. ಅದನ್ನು ನೋಟ್ ಮಾಡಿ ಇಟ್ಟುಕೊಂಡಿರಿ. ಔಪಚಾರಿಕ ಆನ್ಲೈನ್ ದೂರು: SMSನಲ್ಲಿ ಸ್ವೀಕರಿಸಿದ ಸ್ವೀಕೃತಿ ಸಂಖ್ಯೆಯನ್ನು ಬಳಸಿಕೊಂಡು 24 ಗಂಟೆಗಳ ಒಳಗಾಗಿ ಅಧಿಕೃತ ರಾಷ್ಟ್ರೀಯ ಸೈಬರ್ ಕ್ರೈಮ್ ವರದಿ ಮಾಡುವ ಪೋರ್ಟಲ್ www.cybercrime.in ಅಂತ ಟೈಪ್ ಮಾಡಿ ಸರ್ಚ್ ಕೊಡಬೇಕು. ಈ ರೀತಿ ಸ್ಕ್ರೀನ್ ಕಾಣಿಸುತ್ತೆ. FinancialFraud ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಫೈಲ್ ಎ ಕಂಪ್ಲೇಂಟ್ ಮೇಲೆ ಕ್ಲಿಕ್ ಮಾಡಬೇಕು. I accept ಅಂತ ಕ್ಲಿಕ್ ಮಾಡಿ. Login ID, mobile number, OTP, captcha hockey submit ಕೊಡಬೇಕು. ವಿವರಗಳನ್ನು ಒದಗಿಸಬೇಕಾಗುತ್ತದೆ. ಅಂದರೆ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು, ನೀವು ಸ್ವೀಕರಿಸಿದ ಯಾವುದೇ ಅನುಮಾನಾಸ್ಪದ ಸಂದೇಶಗಳು, ಇಮೇಲ್ಗಳು, ಸ್ವೀಕರಿಸಿದ ಕರೆಗಳ ಮಾಹಿತಿ ಇತ್ಯಾದಿ ಪೂರಕ ದಾಖಲೆಗಳನ್ನು ಲಗತ್ತಿಸಬೇಕಾಗುವುದು. ಸ್ಥಳೀಯ ಪೊಲೀಸರನ್ನು ಸಂಪರ್ಕಿಸಿ. ತುರ್ತು ಸಂದರ್ಭದಲ್ಲಿ ಅಥವಾ ಸೈಬರ್ ಕ್ರೈಮ್ ಅಲ್ಲದ ಇತರೆ ಪ್ರಕರಣಗಳಿಗೆ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡಿ. ನೆನಪಿರಲಿ, ಈ ಹಿಂದೆ ಹೇಳಿದ ಹಾಗೆ 1930ಗೆ ಕರೆ ಮಾಡಿ ಹಾಗೂ ಪೋರ್ಟಲ್ನಲ್ಲಿ ದೂರು ದಾಖಲಿಸಿದ ಮೇಲೆ ಇದರ ಅವಶ್ಯಕತೆ ಇಲ್ಲ. ಒಟ್ಟಾರೆಯಾಗಿ ಸೈಬರ್ ವಂಚನೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಮಾಹಿತಿ ಪ್ರಕಾರ 2024ರಲ್ಲಿ 36.37 ಲಕ್ಷ FinancialFraud incidents reported ಆಗಿದ್ದು, ಸುಮಾರು 22,845.73 ಕೋಟಿಯಷ್ಟು ಫೈನಾನ್ಷಿಯಲ್ ಕೇಸಸ್ ಎಂದು ಅಂದಾಜಿಸಲಾಗಿದೆ. ಇದರಲ್ಲಿ ಕಳೆದುಕೊಂಡವರು ಅಮಾಯಕರೇ ಹೆಚ್ಚು. ಹಾಗಾಗಿ ಪ್ರತಿಯೊಬ್ಬರೂ ಹೀಗೆ ನಡೆದಾಗ ವಿಚಲಿತರಾಗದೆ ತಕ್ಷಣ ಈ ವಿಡಿಯೋದಲ್ಲಿ ಹೇಳಿದ ಹಾಗೆ ಮಾಡಿ. ಅಲ್ಲದೆ ಇತ್ತೀಚೆಗೆ ನಡೆಯುತ್ತಿರುವ ವಂಚಕರ ವಿಭಿನ್ನ ಮಾರ್ಗಗಳ ಅರಿವಿರಲಿ, ಜಾಗೃತರಾಗಿ ಎಂಬ ಆಶಯದೊಂದಿಗೆ ಕೊನೆಯದಾಗಿ ಹೇಳುವುದಾದರೆ, ನಂಬುವ ಮೊದಲು ಪರಿಶೀಲಿಸಿ, VerifyBeforeYouTrust ಎಂಬ ಸರಳ ತತ್ವವನ್ನು ಪಾಲಿಸುವುದು. ಅಪರಿಚಿತ ಲಿಂಕ್ಗಳು ಅಥವಾ ಇಮೇಲ್ಗಳು ಅಥವಾ ಮೆಸೇಜ್ಗಳನ್ನು ಕ್ಲಿಕ್ ಮಾಡದಂತೆ ಎಚ್ಚರಿಕೆ ವಹಿಸುವುದು. ಬ್ಯಾಂಕ್ ವಿವರಗಳು ಅಥವಾ OTP, one time ಪಾಸ್ವರ್ಡ್ಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ ಎಂಬ ತೀರ್ಮಾನಕ್ಕೆ ಬರುವುದು. ಎಲ್ಲ ವ್ಯವಹಾರಗಳು ಅಥವಾ ಆ್ಯಪ್ಗಳು ಅಥವಾ ಲಾಗಿನ್ಗಳಿಗೆ ಬಲವಾದ ಪಾಸ್ವರ್ಡ್ಗಳನ್ನು ಬಳಸುವುದು ಮತ್ತು ಆಗಿಂದಾಗ್ಗೆ ಬದಲಾಯಿಸುವುದು. ಸಾಧ್ಯವಾದಷ್ಟು ಎರಡು ಹಂತದ ದೃಢೀಕರಣವನ್ನು, ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಸಕ್ರಿಯಗೊಳಿಸುವುದು. ಹೀಗೆ ನಾವು ತಿಳಿದು ನಮ್ಮವರನ್ನು ಜಾಗೃತಗೊಳಿಸಬೇಕು. ತಪ್ಪಿ ಈ ರೀತಿ ವಂಚನೆಗೊಳಗಾದಾಗ 1930ಗೆ ಕರೆ ಮಾಡಿ ಹಾಗೂ ww.cybercrime.gov.in ಪೋರ್ಟಲ್ಗೆ ಹೋಗಿ ದೂರು ನೀಡಿ ಸಂಪನ್ಮೂಲವನ್ನು ನಷ್ಟ ಆಗದಂತೆ ಎಚ್ಚರವಹಿಸಿ ಎಂಬ ಆಶಯದೊಂದಿಗೆ ಈ ವಿಡಿಯೋ. ಧನ್ಯವಾದಗಳು.